ಶ್ರೀ ಬಸವೇಶ್ವರ ವಿನಾಯಕ ಗೆಳೆಯರ ಬಳಗದ ವತಿಯಿಂದ davanagere ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಮರಡಿ ಗ್ರಾಮದಲ್ಲಿ ಸೆಪ್ಟೆಂಬರ್ ಹದಿನೇಳರಂದು ಮಹಾಗಣಪತಿ ಮಹೋತ್ಸವ ಹಾಗೂ ಧರ್ಮ ಜಾಗೃತಿ ಸಮಾವೇಶ ಹಮ್ಮಿಕೊಂಡಿದ್ದು, ಈ ಸಮಾವೇಶಕ್ಕೆ ಹಿಂದೂ ಸಮಾಜದ ಮುಖಂಡ ವಿಜಯಪುರ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಆಗಮಿಸಲಿದ್ದಾರೆಂದು ಸಮಾಜದ ಮುಖಂಡ ಆರ್ ವಿ ಅಶೋಕ್ ಗೋಪ್ನಾಳ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸೆಪ್ಟೆಂಬರ್ ಹದಿನೇಳರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಮರಡಿ ಗ್ರಾಮದಲ್ಲಿ ಸಮಾವೇಶ ಹಮ್ಮಿಕೊಂಡಿದ್ದು, ಇದಕ್ಕೂ ಮೊದಲು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಬಾಡ ಕ್ರಾಸ್ನಲ್ಲಿ ಅದ್ದೂರಿಯಾಗಿ ಬರಮಾಡಿಕೊಳ್ಳಲಾಗುವುದು ಎಂದರು. ನಂತರ ಮರಡಿ ಗ್ರಾಮದವರೆಗೆ ಬೃಹತ್ ಬೈಕ್ ರ್ಯಾಲಿ ಮೂಲಕ ಸ್ವಾಗತಿಸಲಾಗುವುದು ಎಂದರು. ಈ ರ್ಯಾಲಿ ಮತ್ತು ಸಮಾವೇಶಕ್ಕೆ ಹಿಂದೂ ಸಮಾಜದ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಗಿರೀಶ್ ಮರಡಿ, ವಕೀಲ ಯೋಗೇಶ್, ಮಹಾಂತೇಶ್, ಕೊಟ್ರೇಗೌಡ, ವೀರೇಶ್ವರ ಮರಡಿ ಇದ್ದರು.
ಹಿಂದೂ ಸಮಾಜದ ಪ್ರಶ್ನಾತೀತ ನಾಯಕನೆಂದೇ ಜಗಜ್ಜಾಹೀರಾಗಿರುವಂಥ ವಿಜಯಪುರ ಶಾಸಕರಾದಂಥ ಬಸವನಗೌಡ ಪಾಟೀಲ್ ಯತ್ನಾಳ್ ಸಾಹೇಬರು ನಾಳೆ ಬುಧವಾರ ಹದಿನೇಳನೇ ತಾರೀಕು ಮರಡಿ ಗ್ರಾಮಕ್ಕೆ ಆಗಮಿಸ್ತಿದ್ದಾರೆ. ಧರ್ಮ ಜಾಗೃತಿ ಮತ್ತು ಗಣೇಶನ ವಿಸರ್ಜನೆ ಕಾರ್ಯಕ್ರಮ. ಅವರು bengaluru ಮುಖಾಂತರ ಬಾಡಾ ಕ್ರಾಸ್ಗೆ ಬಂದು ಬರ್ತಾರೆ. ಅವರು ಬಾಡಾ ಕ್ರಾಸ್ನಿಂದ ನಾವು ಬೈಕ್ಗಳು, ಕಾರುಗಳು, ನಮ್ಮವೆಲ್ಲ ಯಾವ್ಯಾವ ವೆಹಿಕಲ್ ಇರ್ತತ್ತೋ ಆ ವೆಹಿಕಲ್ ಜೊತೆಗೂಡಿ ಅವ್ರನ್ನ ಬೈಕ್ ರ್ಯಾಲಿ ಮುಖಾಂತರ ಮರಡಿ ಗ್ರಾಮಕ್ಕೆ ಕರೆದೊಯ್ದು ಅಲ್ಲಿ ಸ್ವಾಗತ ಮಾಡಿ ಅಲ್ಲಿ ಒಂದು ಧರ್ಮ ಜಾಗೃತಿ ಸಮಾವೇಶ ಅಂತೇಳಿ ನಡೆಸ್ತಿದ್ದೀವಿ. ನಾನು ಆರ್ ವಿ ಅಶೋಕ್ ಗೋಪ್ನಾಳ್ ಅಂತ ನನ್ನ ಹೆಸರು. ನಾನು ಲಿಂಗಾಯತ ಪಂಚಮಸಾಲಿ ಸಮಾಜ davanagere ಜಿಲ್ಲಾಧ್ಯಕ್ಷರು. ಗಿರೀಶ್ ಮರಡಿ ಅಂತ ಇವ್ ಮ- ಮರಡಿ ಗ್ರಾಮಸ್ಥರು. ಇಲ್ಲ, ಅಭಿಮಾನಿ ಬಳಗ ಅಂತ ಐತಿ, ಅದಕ್ಕಿನ್ನೂ ಏನೂ ಮಾಡಿಲ್ಲ ಅಣ್ಣ. ಅವತ್ತು ಹನ್ನೊಂದು ಗಂಟೆಗೆ ಆಗಮಿಸ್ತಿದ್ದಾರೆ ಗೌಡರು. ಅವ್ರನ್ನ ಬೈಕ್ ಮತ್ತು ಕಾರ್ ಮುಖಾಂತರ ರ್ಯಾಲಿ ಮುಖಾಂತರ ಕರ್ಕೊಂಡೋಗಿ ಮರಡಿ ಗ್ರಾಮದಾಗೆ ಸಮಾವೇಶ, ಜಾಗೃತಿ ಸಮಾವೇಶ ಮಾಡಿ ಮುಗಿಸಿ ಅಲ್ಲಿಂದ ಕಳಿಸ್ತಿದ್ವಿ. ಅದಕ್ಕೆ ತಾವೆಲ್ಲರೂ ನಮಗೆ ಸಹಕರಿಸಿ.